ಗಂಗಾಧರ ಮಹಾಲಿಂಗನಿಗೆ ಜಯ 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 ನಮೋ ಜಯ ಶ್ರೀ ಮಹಾಲಿಂಗ ನಮೋ.
ಅದರ ಗುರುಗಳಾದಂತಹ ಡಾಕ್ಟರ್ ಮಹೇಶ್ ಪದ್ಯಾಣ ಹಾಗೂ ಹಿಮ್ಮೇಳೆ ವಾದಕರಾಗಿ ಮೃದಂಗ ವಾದಕರಾಗಿ ಪವನ್ ಎಕ್ಕಡ್ಕ ಹಾಗೂ ವಯಲಿನ್ ವಾದಕಿಯಾಗಿ ಕುಮಾರಿ ಅನ್ವಿತಾ ತಲ್ಪನಾಜಿ ಹಾಗೂ ಸಂಗೀತದಲ್ಲಿ ಪ್ರಾಯದ ಒಂದು ಪರಿಧಿ ಇಲ್ಲ. ಆ ಪುಟ್ಟ ಮಕ್ಕಳಿಂದ ಎಲ್ಲರೂ ಕೂಡ ಅತ್ಯಂತ ಸುಶ್ರಾವ್ಯವಾಗಿ ಹಾಗೂ ಎಲ್ಲರಿಗೂ ಮನದಟ್ಟಾಗುವಂತಹ, ಇವತ್ತು ಶಾಸ್ತ್ರೀಯ ಸಂಗೀತ ಅಂತ ಅಲ್ಲಿ ಇತ್ತು ಕಾರ್ಯಕ್ರಮದಲ್ಲಿ, ಆದರೆ ಈ ಎಲ್ಲ ಭಕ್ತಿ ಸಂಗೀತಗಳು ನಾವು ಯಾವಾಗಲೂ ಹಾಡುವಂತಹ ಮನದಟ್ಟಾಗುವಂತಹ ಹಾಡುಗಳನ್ನು ಹಾಡಿ ನಮ್ಮನ್ನು ಆ ಶ್ರೀದೇವಿಯ ಆ ಒಂದು ಕೃಪಾ ಕಟಾಕ್ಷಕ್ಕೆ ಕೊಂಡೊಯ್ಯುವಂತಹ ಕೆಲಸವನ್ನು ಡಾಕ್ಟರ್ ಮಹೇಶ್ ಪದ್ಯಾಣ ಹಾಗೂ ಎಲ್ಲ ಅವರ ಶಿಷ್ಯೆಯಂದಿರು ಮಾಡಿದ್ದಾರೆ. ಅವರಿಗೆ ದೇವಸ್ಥಾನದ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಇಲ್ಲಿ ಸೇರಿದಂತಹ ಎಲ್ಲ ಸಂಗೀತ ಪ್ರಿಯರು ಹಾಗೂ ಭಗವದ್ಭಕ್ತರ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು ಸಮರ್ಪಿಸ್ತಾ ಇದ್ದೇವೆ. ಅವರಿಗೆ ದೇವಸ್ಥಾನದ ಮ್ಯಾನೇಜರ್ ಆದಂತಹ ಎಡಕಾಲ ಪರಮೇಶ್ವರ ಭಟ್ರವರು ಸ್ಮರಣಿಕೆ ಹಾಗೂ ಫಲಕಾಣಿಕೆಗಳನ್ನು ಕೊಟ್ಟು ಗೌರವಿಸ್ತಾ ಇದ್ದಾರೆ. ಎಲ್ಲರಿಗೂ ಚಪ್ಪಾಳೆ ಮೂಲಕವಾಗಿ ಅವರೆಲ್ಲರಿಗೂ ನಾವು ಧನ್ಯವಾದ ಸಮರ್ಪಿಸೋಣ. ಭಕ್ತಿಯಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಂಗೀತದ ಒಂದು ಒಳ್ಳೆಯ ಒಂದು ರಸದೌತಣ ಅಲ್ಲ, ಮನಸ್ಸಿಗೊಂದು ಆನಂದವನ್ನು ನೀಡಿದ್ದೀರಿ ಅಂತ ಹೇಳಿ. ಯಾಕೆ ಅಂತ ಈ ಪುಟ್ಟ ಮಕ್ಕಳನ್ನು, ಆ ಪುಟ್ಟ ಮಕ್ಕಳ ಹಾಡು ನಿಜವಾಗಿ ದೊಡ್ಡವರು ಅದಿನ್ನು ಮುಂದೆ ಹೋಗೋದು. ಎಲ್ಲರಿಗೂ ಒಳ್ಳೆಯದಾಗಲಿ.